ಪ್ರತಿಭಟನೆ ಉದ್ದೇಶ
ಇವತ್ತಿನ ಪ್ರತಿಭಟನೆ ಏನು, ಮತಕಳ್ಳತನ ಕೇಂದ್ರದಲ್ಲಿ, ಬೆಂಗಳೂರಿನಲ್ಲಿ ಮೊನ್ನೆ ರಾಹುಲ್ ಗಾಂಧಿ ಅವರು ಬಂದು ಆ, ಇದ್ರ ಬಗ್ಗೆ ಒಂದು ದೊಡ್ಡ ಆಂದೋಲನವನ್ನ ಮಾಡ್ಬಿಟ್ಟು ಹೋದ್ರು. ಆದರೂ ಅದ್ರ ಬಗ್ಗೆ ಯಾವುದೇ ರೀತಿಯಂತ ಒಂದು ಏಕೆ ಬರ್ತಾ ಇಲ್ವಾ, ಯಾವುದೇ ರೀತಿ ಒಂದು ಪ್ರತಿಕ್ರಿಯೆ ಕೂಡ ಈಗ ಕೇಂದ್ರ ಸರ್ಕಾರದಿಂದ ಈ ಒಂದು ಚುನಾವಣಾ ಆಯೋಗದ ಬಗ್ಗೆ ಒಂದು ದ- ಅಂತಿಮ ತೀರ್ಮಾನವನ್ನು ತಗ- ತಗೊಂಡಿಲ್ಲ. ಅದರಿಂದ ಇವತ್ತಿನ ದಿನ ಈ ಏನು ಬೆಂಗಳೂರು ನಗರದಲ್ಲಿ ಮಾನ್ಯ ಜಿ ಸಿ ಚಂದ್ರಶೇಖರ್ ಕಾರ್ಯಾಧ್ಯಕ್ಷರು ಹಾಗೂ ಎಲ್ಲ ಕಾರ್ಯಕರ್ತರು, ಬೆಂಗಳೂರು ಐದು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಇವತ್ತು ಆಮ್, ಈ ಪ್ರತಿಭಟನೆಯನ್ನ ಏನು ಕ್ಯಾಂಡಲ್ ಹಚ್ಚಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಅದರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನಾಗರಿಕರು, ಬೆಂಗಳೂರಿನ ಎಲ್ಲ ನಾಗರಿಕರು ಭಾಗವಹಿಸಿ ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಆ, ಪ್ರತಿಭಟನೆಯನ್ನ ಮಾಡಿದ್ದೇವೆ.
ಆ, ಇದು ಮಾಡ್ತಾ ಇದಾರೆ, ಅಪವಾದ ಹೊರಿಸ್ತಾ ಇದಾರೆ.
ಏನ್ ರಾಹುಲ್ ಗಾಂಧಿ ಅವರು ಪುರಾವೆ ಇಲ್ಲ ಅಂತ ಹೇಳ್ತಾ ಇದಾರೆ ಅಂತಂದ್ರೆ, ಆ ಚುನಾವಣಾ ಆಯೋಗನ ಕೊಟ್ಟಿರ್ತಕ್ಕಂಥ ಒಂದು ಪುರಾವೆ ಇವತ್ತಿನ ದಿನ ರಾ- ರಾಹುಲ್ ಗಾಂಧಿ ಅವ್ರ ಹತ್ರ ಹಿಡಿದು ಇರೋದು. ಅದನ್ನ ಬಿಡುಗಡೆನೂ ಮಾಡಿದ್ದಾರೆ. ನಾ ಮೊನ್ನೆ ಬೆಂಗಳೂರಿಗೆ ಬಂದಾಗ ಬಿಡುಗಡೆ ಮಾಡಿದ್ದಾರೆ. ಆದ್ರಿಂದ ಈ ಮಾಡಲಿಲ್ಲ ಅಂದ್ರೆ ಇನ್ನೂ ತೀವ್ರವಾದ ಹೋರಾಟವನ್ನ ಈ ನಾವು ರಾಷ್ಟ್ರ ರಾಜ್ಯಾದ್ಯಂತ ಹಮ್ಮಿಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.